ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಮಾತಾಡ್ತಾ ಇರೋದು. ಈಗ ಎಲ್ಲಿಗಪ್ಪ ಅಂತಂದರೆ ತಮ್ಮನೇಲಿ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಟೈಟಲ್ ಎಲ್ಲ. ಸೊ ನಾನು ನಮ್ಮಪ್ಪ ಇಬ್ಬರೂ ನಮ್ಮ ಮನೆದೇವ್ರಿಗೆ ಹೋಗ್ತಾ ಇದ್ದೀವಿ. ಇದು kalasapura ಅಂತ, ಚಿಕ್ಕಮಂಗ್ಳೂರಿಂದ 23 ಕಿಲೋಮೀಟ್ರ್ ಇದೆ, ಬೇಲೂರಿಂದ 20 ಕಿಲೋಮೀಟ್ರು, ಹಳೆಬೀಡಿಂದ ಕೇವಲ 13-18 ಕಿಲೋಮೀಟ್ರ್ ಇದೆ. ಸೊ ಇದು ನಮ್ಮ ಪೂರ್ವಜರ ಊರು ಕೂಡ ಹೌದು. ಸೊ ಇಲ್ಲಿಂದ ಮೈಗ್ರೇಟ್ ಆಗಿ ನಮ್ಮ ಪ್ರೆಸೆಂಟ್ ಇರೋ ಊರಿಗೆ ಹೋಗಿದ್ದಾರೆ. ಸರಿ ಬನ್ನಿ ನಮ್ಮ kalasapura.
ನಾನು ಆರ್ಚೆ ಕಾಣಿಸಿಲ್ಲ ಅಂತ ಹೋಯ್ತಾ ಇದ್ದೆ. ಆರ್ಚೆ ಎಲ್ಲಿಂದ ನೋಡ್ಕೊಂಡೆ ಬರ್ತಿದ್ದೆ. ಇಷ್ಟ ಇರೋದು, ನೀವೇನು ಹತ್ತಕ್ಕಾಗಲ್ಲ ಹತ್ತಕ್ಕಾಗಲ್ಲ ಅಂತೀರಲ್ಲ ನೀವೆಲ್ಲ.
ಯಾರು?
ಅಮ್ಮ ಎಲ್ಲ
ಹ್ಞೂ, ಕಾಣುತ್ತಿಲ್ಲ
ಬಂದಿದ್ದೀನಿ ನಾನು.
ಹೋಗಲ್ಲ.
ಹಾಂ, ಮೆಟ್ಲಿದ್ರೇನೆ ಹತ್ತಕ್ಕಾಗಲ್ಲ, ಮೆಟ್ಲಿಲ್ಲ ಅಂದ್ರೆ ಆರಾಮಾಗಿ ಹೋಗ್ಬೋದು. ನಾನು ಅದೇ ಅವಾಗ ಒಬ್ಬನೇ ಬಂದಾಗ ಹತ್ತಿದ್ದೆ, ಮತ್ತೆ ಆಮೇಲೆ ಬಂದು ಇಲ್ವಲ್ಲ. ಇಲ್ಲೇ ಬಿಡ್ಲತ್ತಲ್ಲ ಚಪ್ಪಲಿ. ಇದೇ ನಮ್ಮ ಮನೆ ದೇವರು kalasapura. ಅದು ಮೇಲೆ ಇದೆ, ಮೇಲೆ ದೇವರು ಮೈನು ಗುಡ್ಡದ Lakshmi Ranganatha ಮೇಲೆ, ಇಲ್ಲಿ Lakshmi Ranganatha. ಈಗ ನಾನು ನಮ್ಮಪ್ಪ ಬಂದಿದ್ದೀವಿ. ನಮ್ಮಪ್ಪ ಮೇಲೆ ಬರಲ್ಲಂತೆ, ಈಗ ನಾನೇ ಮೇಲೆ ಹೋಗೋದು. ಲೇಟಾಗಿ ಹೋಗ್ಬಿಡ್ತು. ಈಗ 9:30 ಎಕ್ಸಾಕ್ಟ್. ಲೇಟ್ ಆಗೋಷ್ಟೊತ್ತಿಗೆ ಬರ್ತಾ ಇರ್ತಾರಂತ ಅವರು, ನೋಡೋಣ. ಮಳೆ ಬಂದ್ಬಿಟ್ಟೆಲ್ಲ ಹೋಗ್ಬಿಟ್ಟೈತೆ. ಅವಾಗವಾಗ ಮಾಡೋದು ಟ್ರಿಕ್. ಲೇಟ್ ಆಯ್ತು ಅಂತ ಓಡಾಯ್ತಿದ್ದೀನಿ, ಟೈಮ್ ಆಗೋಯ್ತು ಅಂತ ಎಲ್ಲ ಎನರ್ಜಿ ಒಂದೇ ಸಲ ಹಾಕ್ಬಿಟ್ಟೆ. ಜೋರು ಜೋರಾಗತ್ತಿ.
ಮುಳ್ಳು ಹಾಕೊಂಡು ರಂಗಣ್ಣ ನೋಡ್ಬೇಕಂತ ಬರ್ತಾಯಿದ್ದೀನಿ. ನನ್ನ ನೋಡೋ ಅದೃಷ್ಟ ನಿಂಗಿಲ್ಲ ಅನಿಸುತ್ತೆ. ಆ್ಯಕ್ಚುಲಿ 3 ವೀಕ್ಸ್ ಬ್ಯಾಕೆ ಪ್ಲ್ಯಾನ್ ಮಾಡಿದ್ದೆ, ಹುಷಾರಿಲ್ಲ ಮಲ್ಕೊಂಬಿಟ್ಟೆ. ಶ್ರಾವಣದಲ್ಲಿ ಬರೋಣ ಅಂತ. ನಮ್ಮ ಪೂರ್ವಜರು ಊರಿದೆ ಅಂತೆ. 1000 ಸ್ಟೆಪ್ಪು ಇಲ್ಲ 1000 ಮೀಟ್ರೋ ಇಲ್ಲ 1000 ಅಡಿನೋ ಗೊತ್ತಿಲ್ಲ. ಇನ್ನೇನು ಆಲ್ಮೋಸ್ಟ್ ಬಂದೆ, ಇಲ್ಲೇ ಕಾಣಿಸ್ತಾ ಇದೆ. 1300. ಬೆವರು ನೋಡಿ. ಏನೇ ಆಗಲಿ ನಿಧಾನಕ್ಕೆ ಸ್ಟಾರ್ಟ್ ಮಾಡಿದ್ರೇ ರೇಸ್ ವಿನ್ ಆಗೋಕ್ಕಾಗೋದು. ಫಸ್ಟೇನು ಓಡ್ಬಿಟ್ರೆ ಆಗಲ್ಲ. ಬಾಗ್ಲಾಕ್ಬೇಡಿ, ಗಂಟೆ ಸೌಂಡ್ ಕೇಳಿಸ್ತಿದೆ. ಮಂಗಳಾರತಿ ಇದೆ ಒಂದು. ಹಲೋ, ಇಲ್ಲ ಇಲ್ಲ ಬಂದೆ ಮೇಲೆ. ಇಲ್ಲ ಇಲ್ಲ ಇಲ್ಲೇ ಇದಾರಲ್ಲ. ಹಾಂ.
ನಮ್ಮದು ಪೂರ್ವಜರದು ಕಳಸಾಪುರನೇ, ಗುಣಸಾಗರ ನಮ್ಮದು.
ಹ್ಞೂ
ನಮ್ಮ ಮನೆ ದೇವ್ರು ತೋರ್ಸೋಣ ಅಂತ ಎಲ್ಲರದು.
ಅಲ್ಲ,
ಏನು ಯೂಟ್ಯೂಬರ್ ಅಣ್ಣ ನೀವು?
ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಜಾಸ್ತಿ ಅಣ್ಣ.
ಹೌದಾ?
ಹ್ಞೂ, ಸೈಲೆಂಟ್ ರಾವಣ ಅಂತ ಬರುತ್ತೆ.
ಹೌದಾ?
ಹ್ಞೂ, ಇಲ್ಲಿ ಅದೇನಾದ್ರು ಇತಿಹಾಸ ಗೊತ್ತಾ ಸ್ವಾಮಿ? ನನಗೂ ಗೊತ್ತಿಲ್ಲ ಅಂತ ತಿಳ್ಕೊಬೇಕು ಅಂತ ಆಸೆ.
ಏನೋ ಸುಮಾರು ವರ್ಷಗಳ ಹಿಂದೆ ಟಿಪ್ಪು ಕಟ್ಟಿದ ದೇವಸ್ಥಾನ ಅದು ಅಂತ ಹೇಳ್ತಾರೆ.
ಟಿಪ್ಪು.
ಹ್ಞೂ
ಹ್ಞೂ
ಅದು ಈ ಕಂಬ ಎಲ್ಲ ತಗೊಂಬರುವಾಗ
ಹ್ಞೂ, ಅದು ಕಷ್ಟನೇ, ಇಷ್ಟು ದೊಡ್ಡದು ಕಂಬ.
ಈಗ ಅದೇ ಮಧ್ಯದಪ್ಪ ಮೇಲೆ ಕಟ್ಟಿದಪ್ಪ ರಗಳೆ ಮಾಡಿದ್ದು ಅಂತ ಹೇಳ್ತಾರೆ.
ಹಾಂ ಹಾಂ
ಆಮೇಲೆ ಮೇಕೆ ಹೆಂಗೆ ತಗೊಬಂದ್ರೆ ಗೊತ್ತಿಲ್ಲ. ಸರಿ, ಅವು ಕೋಣಗಳು ಬಾಯಿ ಆಡಿಕೆಯಾಗಿ
ಹಾಂ
ಆಮೇಲೆ ಭಗವಂತನ ಬೇಡ್ಕೊಂಡಾಗ ಆ ಕೆಳಗಡೆ ಒಂದು ಗುಂಡಿ ಐತೆ ನೋಡು, ಅದು ಭಗವಂತನ ಬೇಡಿದಾಗ ಆವಾಗ ಆ ಗುಂಡಿ ಇದಾಯಿತು, ನೀರು ಬಂತು ಅಂತ ಹೇಳ್ತಾರೆ.
ಹಾಂ, ಅದೇ ಪಕ್ಕದಲ್ಲಿ ಏನೋ ಹೇಳು.
ಹ್ಞೂ,
ಇಲ್ಲ ಇಲ್ಲ ಅಣ್ಣ.
ಅಲ್ಲ, ಫುಲ್ ಕೆಳಗೆ ಲೆಫ್ಟ್ ಬರ್ಬೇಕಾದ್ರೆ ಎಡಗಡೆಗೆ ಸಿಗುತ್ತಲ್ಲ.
ಕೆಳಗೆ ಒಂದು
ಹಾಂ, ಹೌದಾ?
ಇಷ್ಟು ನನಗೆ ಗೊತ್ತಿರೋದು, ಇನ್ನೂ ಡೀಟೇಲ್ಸ್ ನನಗೆ ಗೊತ್ತಿಲ್ಲ.
ಹ್ಞೂ, ಓಕೆ ಓಕೆ.
ಇನ್ನು ಹಳಬರು ನಾನು ಕೇಳಿದ್ರೆ ಗೊತ್ತಾಗ್ತದೆ.
ಇದ್ದಾರಾ ಇನ್ನು ಹಳಬ್ರು ಊರಲ್ಲಿ?
ಹ್ಞೂ, ಹೊರಡಲೆ ಇನ್ನು ಹ್ಞೂ ಊರೊಳಗಿದ್ದಾರೆ.
ಹಾಂ ಹಾಂ. ಇದೇ ನಮ್ಮ ಮನೆ ದೇವರು, ಕಳಸಾಪುರದ ಗುಡ್ಡದ Lakshmi Ranganatha ಸ್ವಾಮಿ.
ಅದನ್ನ ಏಳು ಜೊತೆ ಕೋಣದಲ್ಲಿ ಎಳ್ಸಿರೋದಂತೆ ಮೇಲ್ಗಡೆ ಕೆಳಗಡೆ.
ಇದು ಏಳು ಜೊತೆ ಕೋಣ, ನಂಗೆ ಹತ್ಬೇಕಾರನೇ ಅಂತ ಆಗೋಯ್ತು.
ಅದು ಏಳು ಜೊತೆ ಕೋಣ ಹತ್ಬೇಕಾದ್ರೆ ಎಳ್ಸಿರೋದು. ಅವಕ್ಕೆ ಬಾಯಾರಿಕೆ ಆಗಿ ಅಲ್ಲೇ ಸುಸ್ತು ಬಿದ್ದಾಗ
ಹಾಂ ಹಾಂ
ತಗೊಬಂದ್ರಲ್ಲ ಅವರು ದೇವಸ್ಥಾನ ಈ ದೇವರಿಗೆ ಹರಕೆ ಮಾಡ್ಕೊಂಡಾಗ ನೀರು ಬರಲಿ ಅಂತ ಏನೋ ಅವ್ರೇನೋ ಅಂದ್ರಂತೆ.
ಹಾಂ ಹಾಂ, ಕೆಳಗೆ ಅಲ್ಲೈತು.
ಅವಾಗ ನೀರು ಬಂದು ಅಲ್ಲಿ ಕೆಳಗಡೆ ಗುಂಡಿ ಆಗಿದೆ ನೋಡಿ, ಕಾಲು ಜಾರಿರೋ ಥರ ಕೋಣಗಳೆಲ್ಲ ಕೆಳಗಡೆ ಸಖತ್ ಗುಂಡಿ ಆಗಿದೆ.
ಹ್ಞೂ, ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಹೋಗ್ತಾ ಇರಿ, ಬರ್ತೀನಿ. ಇದೆಲ್ಲ ಖಂಡಿತವಾಗೂ ಹಾವುಗಳು ಇದ್ದೇ ಇರುತ್ತೆ. ಆಹಾ, ಟಿಪ್ಪು ಕಟ್ಟಿದ್ದಂತಪ್ಪ. ಟಿಪ್ಪುಗೂ ರಂಗನಾಥ ಸ್ವಾಮಿಗೂ ಸಂಬಂಧನೇ ಇಲ್ಲ. ಗೊತ್ತಿಲ್ಲ ಕರೆಕ್ಟಾಗಿ ಯಾರಿಗಾದ್ರೂ ಕೇಳಬೇಕು. ಇದೆಲ್ಲ ಸುತ್ತಮುತ್ತ ಬರೀ ಕಾಣೋದೆಲ್ಲ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತೆ. ಇಲ್ಲಿ ಆಲ್ಮೋಸ್ಟು ವೈಟ್ಗೆ ಸದ್ಯಕ್ಕೆ ಕಾಣಿಸಲ್ಲ ಹೇಳ್ತಾರೆ ಅವರು ದೂರದಲ್ಲೆಲ್ಲ. ಮಾಮೂಲಿ ನೀವು ಒಂದು ಅರ್ಧ ಗಂಟೆ ಹತ್ತತ್ತೀರಾ, ಒಂದು ಗಂಟೆ?
ಅರ್ಧ ಗಂಟೆ.
ಅರ್ಧ ಗಂಟೆ. ಹ್ಞೂ, ನಾವು ಅಲ್ಲಿ ನಿಮ್ಮ ಮಗ ಅಲ್ವಾ ಕೆಳಗಿರೋದು, ಹಾಂ, ಅವರು ಅರ್ಧ ದಾರಿ ಬರ್ತಿರ್ತಾರೆ, ಹೋಗ್ಬಿಡಿ ಅಂದರು, ಸಿಗಲ್ಲ ಅಂತಂದರು, ದರ್ಶನ ಆಗಲ್ಲ ಅಂದರು, ಅದಕ್ಕೆ ಓಡೋಡ್ ಬಂದ್ಬಿಟ್ಟೆ.
ಹ್ಞೂ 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 ಅದೇ.
ಬ್ಯಾಗ್ ಇಟ್ಕೊಳ್ಳ
ಹ್ಞೂ, ಹಿಡ್ಕೊಳ್ಳ
ಕೊಡಿ. ಹ್ಞೂ, ಬನ್ನಿ ಆರಾಮಾಗಿ.
ಈಗೇನು ಬರುವಾಗ ಸ್ವಲ್ಪ.
ಹಾಂ, ಬರುವಾಗ ಎಲ್ಲ ಇರುತ್ತಲ್ಲ ಪೂಜೆವು.
ಏನು ಓದಿರೋದು?
ನಾನು ಇವಾಗ ಡಿಪ್ಲೊಮೊ ಮಾಡಿ BCom ಮಾಡಿದೆ.
ಹ್ಞೂ
ಹ್ಞೂ, ಕೆಲಸಕ್ಕೂ ಹೋಗ್ತಾ ಇದ್ದೀನಿ.
ಹ್ಞೂ
ಹ್ಞೂ, ಈಗೆಲ್ಲ ಓದಿಗೆಲ್ಲ ಬೆಲೆ ಕೊಡಲ್ಲ ಸ್ವಾಮಿ.
ಹೌದು ಹೌದು ಹೌದು.
ಏನು ಓದಿದ್ರು ಇಷ್ಟೇನಾ ಅಂದ್ಬಿಡ್ತಾರೆ, ಹೌದಾ ಅಂತಾರೆ.
ಹ್ಞೂ
ಮನೆ ಕಡೆ ಹೆಂಗೈತೆ ಅದು ನೋಡ್ತಾರೆ ಇವಾಗ.
ಹೌದು, ದುಡ್ಡು.
ದುಡ್ಡು ಹೌದು, ಅದೇ ಇನ್ನೇನು ಮನೆ ಕಡೆ ಅಂದ್ರೆ ಅದೇ ದುಡ್ಡು ನೋಡ್ತಾರೆ ಅಷ್ಟೇ.
ಹುಡುಗರು ಏನು ಕೇಳ್ತಾರೆ ಅಂದರೆ,
ಹಾಂ
ಕಾರು ಬಂಗ್ಲೆ ಇರಬೇಕು, ಮನೇಲಿ ವಯಸ್ಸಾದರೆ ಯಾರು ಇರಬಾರ್ದು.
ಹಾಂ, ತೋಟ ಇರಬಾರ್ದು. ಹಾಂ
ಹಾಂ, ಈ ಥರ ಎಲ್ಲ ಡಿಮ್ಯಾಂಡ್ಗಳು.
ಹ್ಞೂ,
ಗಂಡ ಹೆಂಡತಿ ಆರಾಮಾಗಿ ಕಾರಾಗಿ ತಿರುಗಾಡಬೇಕು.
ಏನು ಮಾಡೋಕ್ಕಾಗಲ್ಲ ಕಾಲ.
ನಮ್ಮ ಕಾಲ ಒಂಥರ ಚೆಂದಾಗಿತ್ತು, ಏನು ಮಾಡೋಂಗಿಲ್ಲ, ಕಾಲ ಬದಲಾವಣೆ.
ಹಾಂ, ಅವಾಗ ಚೆನ್ನಾಗಿತ್ತು. ಹ್ಞೂ, ಹೌದು. ನಾನು ಈ ಕಂಬನ ಇಲ್ಲೇ ಕೆತ್ತನೆ ಮಾಡಿರೋದು ಅಂದ್ಕೊಂಡಿದ್ದೆ.
ಹಾಂ ಹ್ಞೂ ಹ್ಞೂ
ಕಂಬ ಮೇಲೆ ಐತಲ್ಲ ದೀಪ ಕಂಬ, ಇಲ್ಲೇ ಕೆತ್ತನೆ ಮೇಲೆ ಮಾಡಿದ್ದಾರೆ ಅಂದ್ಕೊಂಡಿದ್ದೆ ನಾನು. ಒಂದೇ ಸಲ ಬಂದಿದ್ದು, ಇದು ಎರಡನೇ ಸಲ.
ಕೆತ್ತೆ ಮಾಡಿದಾರೋ ಇಲ್ಲ ತಂದ್ಕೊಂಡು ಇದು ಮಾಡಿದಾರೋ, ಒಂದೇ ಸರಿ ಅಂತ ಹೇಳೋರಿಲ್ಲ ಅಂತೂ ಒಂದು ಕಾಲದಲ್ಲಿ ಕಷ್ಟಪಟ್ಟಿದ್ದಾರೆ.
ಅದೇ ಏನೋ ಏಳು. ಹಾಂ ಹಾಂ, ಹೌದು, ಅದು ಗೊತ್ತಾಗುತ್ತೆ ಬಿಡಿ. ಈ ಕಲ್ಲು ಜೋಡಿಸ್.
ಅದು ಮಿಷಿನರಿನೇ ಇಲ್ಲದೇ ಇರೋ ಕಾಲದಲ್ಲಿ.
ಹೌದು ಹೌದು, ಎಲ್ಲ ಇವೆಲ್ಲ ಇವಾಗಿನವ್ರು ಏನು ಮಾಡಿದ್ರು ಮಾಡೋಕ್ಕಾಗಲ್ಲ. ಇವಾಗ ಮಿಷಿನ್ ಇದ್ರೂ ಮಾಡೋಕ್ಕಾಗಲ್ಲ ಹಿಂಗೆಲ್ಲ ಅಲ್ವಾ?
ಹ್ಞೂ
ಈ ಥರ ಇವಾಗಿನ ಕಟ್ತಾವೆ, ಬೇಕಾದ್ರೆ ಜಾರೋಗ್ಬಿಟ್ಟಿರ್ತಾವೆ ಮಳೆ ಬಂದ್ರಲ್ಲ, ಆ ಥರ ಕಟ್ತಾರೆ ನೋಡಿ.
ಹೌದು ಹೌದು.
ಇವೆಲ್ಲ ಹೆಂಗೆ ಎಷ್ಟು ಕಾಲದಿಂದ ಇದ್ದಾವೆ, ಅವಾಗಿಂದ ಇದೆ ಬೇರೆ ಇತಿಹಾಸಗಳು.
ಹ್ಞೂ
ಅದಕ್ಕೆ ಅವು ಇತಿಹಾಸ ಅಷ್ಟೇ, ಇವಾಗಿನವ್ರು ಯಾರೂ ಮಾಡೋಕ್ಕಾಗಲ್ಲ ಮತ್ತೆ ಇತಿಹಾಸ.
ಈಗ ಒಂದು ದೇವಸ್ಥಾನ ಮಾಡುವಾಗ ಒಂದು ಗಳಿಗೆ, ಒಂದು ಮುಹೂರ್ತ, ಒಂದು ಲಗ್ನ ಅಂತ ದೊಡ್ಡವರು ಇದು ಮಾಡ್ತಾರೆ.
ಹಾಂ, ಹೌದು. ಹ್ಞೂ,
ಅಂತ ಇದರಲ್ಲಿ ಕರೆಕ್ಟಾಗಿ ಮಾಡಿದ್ರೆ ಸಾವಿರಾರು ವರ್ಷ ಬದುಕುತ್ತೆ.
ಹೌದು. ಹ್ಞೂ, ಅದು ಕಟ್ಟಕ್ಕೆ ಬೇಕಲ್ಲ, ಎಷ್ಟೋ ವರ್ಷಗಳು ಕಟ್ಟಕ್ಕೆ ಮಾಡಿರ್ತಾರೆ.
ಹೌದು ಹೌದು.
ಹ್ಞೂ,
ಹಾಂ
ಇವಾಗೆಲ್ಲ ಮನೆನೇ 2-3 ತಿಂಗ್ಳಿಗೆ ಕಟ್ಬಿಟ್ಬಿಡ್ತಾರೆ ಇವಾಗ.
ಸರಿ ಸರಿ, ಒಂದು ಸೆಕೆಂಡ್ ಸರಿ, ಮೊಬೈಲ್ ಬಿಟ್ಕೊಂಡ್ಬಿಟ್ಟಿದ್ದೀನಿ ನಾನು ಅನ್ಸುತ್ತೆ.
ಹೌದಾ?
ಕವರ್ನ ಬಿಟ್ಕೊಂಡಿದ್ದೀನಿ ಕಾಣುತ್ತೆ. ಹಂಗಾರೆ ಹತ್ತದೆ ಈಗ ಮತ್ತೆ.
ನಾವು ಹೋಗ್ಬೋದಾ ಒಳಕ್ಕೆ, ತರ್ಬೋದಾ?
<laughs> ನೀನು ಹೋಗಂಗೆ ತರಂಗಿಲ್ಲ, ನಾನೇ ತರಬೇಕೀಗ ನೋಡ.
ಅಯ್ಯೋ
ಅರ್ಧ ಇದನ್ನು ಜಾಸ್ತಿ ಆಯ್ತು. ಆ ಕವರ್ ಬಿಟ್ಟು ಬಂದಲ್ಲ ನೋಡಿ, ಹಿಂಗಾಗ್ತವೆ.
ಅಯ್ಯೋ, ಹಾಂ ಸರಿ.
ಹ್ಞೂ ಹ್ಞೂ ನೀನು ಹೋಗೋದಾದ್ರೆ ಹೋಗು, ನಾನು ಮಾಡ್ತೀನಿ.
ಹ್ಞೂ, ಹೋಗ್ಬನ್ನಿ, ಇರ್ತೀನಿ.
ಹ್ಞೂ, ಹೋಗೋದಾದ್ರೆ ಹೋಗ್ತಾ ಇರು, ಬರ್ತೀನಿ.
ಹಾಂ ಸರಿ, ಆಯ್ತು ಆಯ್ತು ಆಯಿತು. ಹ್ಞೂ, ಸ್ವಾಮಿಗಳು ಫೋನ್ ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ, ಮರ್ತಿದ್ದಾರೆ. ಇವಾಗೆಲ್ಲ ನಾವಾದರೆ ಫೋನ್ಗಳೆಲ್ಲ ನೆನಪಾಗುತ್ತೆ, ಅವಾಗಿನ ಜಸ್ಟ್ ಇವಾಗ ಎಲ್ಲ ಅವರೆಲ್ಲ ಬರೀ ಫೋನ್ ಮಾತಾಡೋಕ್ಕೆ, ಫೋನ್ ಬಂದರೆ ಮಾತಾಡೋಕ್ಕೆ, ಏನಾದರೂ ಇದ್ದರೆ ಫೋನ್ ಮಾಡೋಕ್ಕಲ್ವ. ನಮ್ದಾಗಿದ್ರೆ ಅದರಲ್ಲೇ ಬಾಳು ಜೀವನ ಎಲ್ಲ ಹುಡುಗ್ರದ್ದು. ಇವಾಗಿನವ್ರದ್ದೆಲ್ಲ ಫೋನಲ್ಲೇ ಇರ್ತದೆ ಜೀವ, ಹಂಗಾಗಿ ಫೋನ್ ನೆನಪಿರ್ತದೆ. ಅವರು ಯೂಸ್ ಮಾಡಲ್ವಲ್ಲ, ಹಂಗಾಗಿ ಮರ್ತ್ಬಿಟ್ಟವ್ರೆ. ಒಂದು ಸ್ವಲ್ಪ ದೂರ ಬಂದಿದ್ವಿ, ಮತ್ತೆ ವಾಪಸ್ ಹೋದರು. ನೀವು ಹೋಗಂಗಿದ್ರೆ ಹೋಗ್ತಾ ಇರೋಂದ್ರು, ನಿಧಾನಕ್ಕೆ ಹೋಗೋಣ, ಇಲ್ಲ ಅವ್ರು ಬರೋ ತನಕನೂ ಕಾಯ್ಬೋದು.
ನಂಗೆ ಒಂದ್ಕೊಂತ ಆಗಲಿಲ್ಲಪ್ಪ, ಇಂಥ ಜಾಗ ಬಿಟ್ಟು ಹೆಂಗೆ ಹೋದ್ರ ಅಲ್ಲಿಗೆ ಅಂತ. ಬಿಡಿ, ಅವಾಗಿಂದ ಏನೇನಿತ್ತು. ಒಂದು 100-200 ವರ್ಷದ ಹಿಂದೆನೇ ಹೋಗಿರ್ಬೇಕೇನೋ, ಐಡಿಯಾ ಇಲ್ಲ. ನಮ್ಮ ತಾತ ಅವ್ರ ತಾತದ ಕಾಲದಿಂದ ಅವರಲ್ಲ ಅವರಂತ ಗೊತ್ತಿಲ್ಲ. ಅರ್ಧ ಗಂಟೆ ಹತ್ತಿತ್ತು, 25 ಮಿನಿಟ್ಸ್ ಆಗಿತ್ತು. ಅದು ನಿಂತು ಸುಸ್ತಾಗೋಗ್ಬಿಡ್ತು ಒಂದೇ ಸಲ ಓಡಿದ್ದಕ್ಕೆ. ನಾರ್ಮಲ್ ಆಗತ್ತೆ ರತ್ತದಿದೆ ಎಲ್ಲ ಏನು ಅನ್ಸಲ್ಲ ನಿಧಾನಕ್ಕೆ ಹತ್ತಿದ್ರೆ. ಬಟ್ಟು ಪೂಜೆಗೆ ಬಾಗ್ಲಾಕ್ಬಿಡ್ತಾರೆ, ಬಾಗ್ಲಾಕ್ರೆ ಮತ್ತೆ ತೆಗಿಯಲ್ಲ ಅಂದ್ಬಿಟ್ರು ಕೆಳಗೆ, ಅಲ್ಲಿಗೆ 500 ಕೆಳಗೆ ದೇವಸ್ಥಾನದವರು. ಅದಕ್ಕೆ ಓಡೋಡ್ ಓಡೋಡ್ ಬಂದ್ಬಿಟ್ಟೆ. ನಂತರನೇ ಇನ್ನೊಬ್ಬರು ಮುಂಚೆನೇ ಹಂಗೆ ಬಂದ್ಬಿಟ್ಟವ್ರೆ. ಸೊ ಸದ್ಯಕ್ಕೆ ಆಗಲಿಲ್ಲ, ಆರಾಮಾಗಿ ಕೂತ್ಕೊಂಡು ನೀಟಾಗಿ ದರ್ಶನ ಆಯಿತು ನಮ್ಮ ಬಾಸ್ದು. Lakshmi Ranganatha Swami, kalasapura.
ಇಲ್ಲಿ ಮೇಲ್ಗಡೆ 30 ನಿಮಿಷ ಹತ್ತಿ 30 ನಿಮಿಷ ಇಳಿದು ಗುಡ್ಡ ಇಳ್ದಾದ್ಮೇಲೆ ಇಲ್ಲಿ ಮೈನ್ ಇರೋದು ಮೈನ್ ಟೆಂಪಲ್ ಇಲ್ಲೇ ಕೆಳಗೇನೆ. ಸೊ ಯಾರೂ ಅಷ್ಟು ಗುಡ್ಡದ ಮೇಲೆ ಹೋಗಲ್ಲ. ಸೊ ನಮ್ಮೂರವರೆಲ್ಲ ಕೈ ಮುಕ್ಕೊಂಬಿಡಿ, ಹಂಗೆ ranganatha ಸ್ವಾಮಿಗೆ ಎಲ್ಲರೂ ಕೈ ಮುಕ್ಕೊಂಬಿಡಿ ಆಯಿತಾ. ಮತ್ತು ಹಾಗೆ ಇಲ್ಲಿ ಜಾತ್ರೆ ಕೂಡ ತುಂಬ ಫೇಮಸ್ಸು. ಸೊ ನಾನು ಒಂದು ದಿವಸನೂ ಒಂದು ವರ್ಷವೂ ಬಂದಿಲ್ಲ ಯಾವ ಜಾತ್ರೆಗೂ. ಇಲ್ಲಿ ಕೆಳಗೆ ಮುಖ್ಯ ದ್ವಾರ, ಇಲ್ಲಿ ಪೂಜೆ ನಡೀತಾ ಇದೆ. ಸೊ ನಮ್ಮ ಟೆಂಪಲ್ ನೋಡಿ ಈ ಥರ ಇದೆ ನಮ್ಮ ದೇವಸ್ಥಾನ. ಸೊ ವಿಶಾಲವಾಗಿ ಜಾತ್ರೆ ಎಲ್ಲ ಒಳಗೆ ಇಲ್ಲಿ ಭರ್ಜರಿಯಾಗಿ ನಡೆಯುತ್ತಂತೆ. ವಿಡಿಯೋಸ್ ನೋಡಿದ್ದೀನಿ ಅಷ್ಟೇ, ನಾನು ಯಾವತ್ತೂ ಬಂದಿಲ್ಲ. ಒಂದು ರೌಂಡ್ ವ್ಯೂ ಇದು, ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಒಂದು ಸೈಡ್ ಇದೆ ಆಲ್ಮೋಸ್ಟು. ಸೊ ಇಲ್ಲಿ ನಮ್ಮ ಕೊನೆಯದಾಗಿ ನಮ್ಮ ಬಾಸ್ಗೊಂದು ಕೈ ಮುಕ್ಕೊಂಡು ವಿಡಿಯೋನ ಎಂಡ್ ಮಾಡೋಣ. ಜೈ ಶ್ರೀರಾಮ್.